ಕರ್ನಾಟಕದ ನಲ್ಮೆಯ ಎಲ್ಲ visheshachetana devarugalige, ಅಂದರೆ ವಿಕಲಚೇತನ ದೇವರುಗಳಿಗೆ, ನಿಮ್ಮ ಶಿವರಾಜು ಎನ್ ಅಂದರೆ ಗನಾಶಿ ಗೌಡ ಅಂತಲೂ ಕೂಡ ನಾಮಾಂಕಿತನಾದ ನಾನು ವಿಕಲಚೇತನಾಗಿದ್ದು ನಿಮ್ಮೆಲ್ಲರ ಸೇವೆಯನ್ನು ಮಾಡ್ತಾ ಬಂದಿರುತ್ತೇನೆ ನಾಲ್ಕು ವರ್ಷಗಳಿಂದ. ಈ ನಾಲ್ಕು ವರ್ಷಗಳಲ್ಲಿ ನಾನು ಹೆಚ್ಚಿನ ಮಟ್ಟದ ಸೇವೆಯನ್ನು ನನಗೆ ತಿಳಿದಷ್ಟು ಮಟ್ಟಿಗೆ ವಿಕಲಚೇತನರಿಗೆ ಒದಗಿಸಿರುತ್ತೇನೆ. ಆದರೂ ಎಲ್ಲೋ ಒಂದು ಕೊರಗಿದೆ. ನಾನು ನೂರಕ್ಕೆ ನೂರರಷ್ಟು ಅಂಗವಿಕಲರ ಅಥವಾ ವಿಶೇಷಚೇತನರ ಸೌಲಭ್ಯಗಳನ್ನು ಕೊಡಿಸುವಲ್ಲಿ ಅಥವಾ ಅವರಿಗೆ ಅಗತ್ಯವಾದ ಪುನರ್ವಸತಿಯನ್ನು ದೊರಕಿಸುವಲ್ಲಿ ನಾನು ವಿಫಲನಾಗಿದ್ದೇನೆ ಎಂಬ ಭಾವನೆ ನನ್ನದು. ದಯವಿಟ್ಟು ಎಲ್ಲ ವಿಶೇಷಚೇತನರು ಕ್ಷಮಿಸಬೇಕು. ಹಾಗೂ ನನ್ನ ಮನವಿ ಏನೆಂದರೆ, ಸರ್ಕಾರವನ್ನು ನೀವು ಒತ್ತಾಯಿಸಿ ನಿಮಗೆ ಸಿಗಬೇಕಾದಂಥ ಸವಲತ್ತುಗಳನ್ನು ನೀವು ಪಡೆಯಬೇಕು. ಪಡೆದು ಸ್ವಾವಲಂಬಿಗಳಾಗಿ ನೀವು ನೂರಾರು ಜನಕ್ಕೆ ಉದ್ಯೋಗ ಕೊಟ್ಟು ಅವರ ಒಂದು ಬದುಕು ಹಸನಾಗಲು ನೀವೆಲ್ಲರೂ ಕಾರಣೀಭೂತರಾಗಬೇಕೆಂದು ತಮ್ಮನ್ನು ಕೋರಿಕೊಳ್ಳುತ್ತೇನೆ. ನಾನು ಅಲ್ಲೇ ಹನ್ನೊಂದು ಬೆಂಗಳೂರು ಉತ್ತರ ತಾಲೂಕು ಕೊಡಿಗೆಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತನಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ನನ್ನ ಒಂದು ಸ್ನೇಹಿತರು ಉಳಿದ ಹತ್ತು ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ನಿರ್ವಹಿಸ್ತಾರೆ ಹಾಗೂ ನಗರದಲ್ಲಿ ನಗರ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಕರ್ತವ್ಯ ನಿರ್ವಹಿಸುತ್ತಾರೆ. ಅವರೆಲ್ಲರ ಕರ್ತವ್ಯವನ್ನು ನೋಡಿ ನನಗೆ ತುಂಬ ಖುಷಿಯಾಗುತ್ತದೆ. ಅವರ ಎಲ್ಲರಿಗೂ ಶುಭವಾಗಲಿ ಅಂತ ಹಾರೈಸುತ್ತೇನೆ. ಅವರೆಲ್ಲರ ಶಕ್ತಿ ನನಗೂ ಕೂಡ ಸಿಗಲಿ, ನಾನು ಕೂಡ ಅವರಂತೆ ಹೆಚ್ಚಿನದಾಗಿ ಕೆಲಸ ಮಾಡುವಂತಾಗಲಿ ಅಂತ ನಾನಾದರೂ ಭಾವಿಸ್ತೇನೆ. ವಿಶೇಷಚೇತನರಿಗೆ ನಮ್ಮ ಇಲಾಖೆಯು ಹಲವಾರು ಯೋಜನೆಗಳಿಗೆ ಅರ್ಜಿಯನ್ನು ಕರೆದಾಗ ತಾವೆಲ್ಲರೂ ಕೂಡ ಒಂದು ಬಾರಿ ಅರ್ಜಿಗಳನ್ನು ಅಂದರೆ ದಾಖಲಾತಿಗಳನ್ನು ತಯಾರಿಟ್ಟುಕೊಂಡಿರಬೇಕು. ಯಾವಾಗ ಅರ್ಜಿ ಕರೆಯುತ್ತಾರೆ ಆ ತಕ್ಷಣದಲ್ಲಿ ಆ ಅರ್ಜಿಗಳನ್ನು ಹಾಕಬೇಕು. ಯಾವಾಗ ಅರ್ಜಿ ಕರೆಯುತ್ತಾರೋ ಆವಾಗ ದಾಖಲಾತಿಗಳನ್ನು ನಾವು ಆವಾಗ ಹೊಂಚಿಕೊಳ್ಳುವುದು ತುಂಬ ಕಷ್ಟವಾಗುತ್ತದೆ. ಮುಂದಿನ ವರ್ಷ ಹೀಗಾಗದಂತೆ ದಯವಿಟ್ಟು ಎಲ್ಲರೂ ಎಚ್ಚರ ವಹಿಸಬೇಕು ಎಂದು ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಹಾಗೂ ಎಲ್ಲರೂ ಡಿಸೆಂಬರ್ ತಿಂಗಳ ಮೂರನೇ ತಾರೀಕು ಅಂತಾರಾಷ್ಟ್ರೀಯ ವಿಕಲಚೇತನ ದಿನಾಚರಣೆಯನ್ನು ಆಚರಿಸೋಣ. ಹಾಗೂ ನಮ್ಮ ಪಂಚಾಯಿತಿಯಲ್ಲಿ ಒಂದು ದಿನಾಂಕವನ್ನು ನಿಗದಿಪಡಿಸುತ್ತಾರೆ. ಅದು ನಿಮ್ಮೆಲ್ಲರನ್ನು ನಿಮ್ಮೆಲ್ಲರನ್ನು ಒಳಗೊಳ್ಳುವಂತೆ ನಾನು ನಿಮ್ಮನ್ನು ಕೋರುತ್ತೇನೆ. ಇಲ್ಲಿಯವರೆಗೂ ತಾವೆಲ್ಲರೂ ನನಗೆ ಸಹಕಾರ ನೀಡಿದ್ದೀರಾ, ಅದನ್ನು ನಾನು ಯಾವತ್ತಿಗೂ ಮರೆಯುವಂತಿಲ್ಲ. ತಾವೆಲ್ಲರೂ ಬಂದಾಗ ನನ್ನ ಖುಷಿ ಪಾರವೇ ಇಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ನಾನು ಕೆಲಸದಲ್ಲಿ ಕಡಿಮೆ ಇರ್ಬೋದು, ಕಡಿಮೆನೇ ಅಂತ ಅಂದ್ಕೊಳ್ಳಿ, ಬಟ್ ಆದರೆ ಭಾವಣಿಕೆಯಲ್ಲಿ ಅಥವಾ ಒಬ್ಬರನ್ನು ಯಾವ ರೀತಿ ಪರಿಗಣಿಸಬೇಕು ಅನ್ನೋದನ್ನ ಸಾಮಾಜಿಕವಾಗಿ ನಿಮ್ಮನ್ನೇ ನೋಡಿ ನಾನು ಕಲ್ತಿರ್ತೀನಿ ಅಂತ ಹೇಳ್ತಾ ನನ್ನ ಈ ಪುಟ್ಟ ಭಾಷಣವನ್ನು ಹಾಗೂ ಈ ನನ್ನ ಅನಿಸಿಕೆಗಳನ್ನು ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟ visheshachetana devarugalu ಎಂಬ ಯೂಟ್ಯೂಬ್ ಚಾನಲ್ಗೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ, ವಿಕಲಚೇತನ ದೇವರುಗಳಿಗೆ ಜಯವಾಗಲಿ ಅಂತ ಹೇಳುತ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.